ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಸ್ಥಾನದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ರಾಜಯೋಗಿನಿ ಬ್ರಹ್ಮಕುಮಾರಿ ಸುರೇಖಾ ಅಕ್ಕೋರು ಬಾಗೇವಾಡಿ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ ಉಚ್ಚ ನ್ಯಾಯಾಧೀಶರಾಗಿರ್ತಕ್ಕಂಥ ಅಣ್ಣವರು ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ವತಿಯಿಂದ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಮಮದಾಪುರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಸಹೋದರರಿಗೂ, ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೂ ಹಾಗೂ ಈ ಒಂದು ಹುಟ್ಟುಹಬ್ಬದ ದಿನವನ್ನು ತಮ್ಮ ಕಾರ್ಯಕ್ರಮವನ್ನು ಭಗವಂತನ ಮನೆಯಲ್ಲಿ ಆಚರಿಸ್ಕೊಳ್ತಕ್ಕಂಥ ಹಿರಿಯ ಸಹೋದರಿಯರಿಗೆ ದ್ರಾಕ್ಷಾಯಣಿ ಅಕ್ಕೋರು ಹಾಗೂ ಬ್ರಹ್ಮಕುಮಾರ್ ಸರ್ವಮಂಗಲ ಅಕ್ಕೋರು ಅವರು ಕೂಡ ತಮ್ಮ ಹುಟ್ಟುಹಬ್ಬದ ದಿನವನ್ನು ಪರಮಾತ್ಮನ ಮನೆಯಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ಅದು ಅವರ ಸೌಭಾಗ್ಯ ಅಂತ ಹೇಳ್ಬೋದು. ಇಂಥ ಒಂದು ತಮ್ಮ ಹುಟ್ಟು ದಿನವನ್ನು ಇಷ್ಟೆಲ್ಲ ಪರಿವಾರದವರ ಜೊತೆಗೆ ಆಚರಿಸ್ಕೊಳ್ಳುವಂಥದ್ದು ಏನಿದೆಯಲ್ಲ, ಇದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು, ಭಾಗ್ಯ ಅಂತ ಹೇಳ್ಬೋದು. ಯಾಕಂದರೆ ಮನೆಗಳಲ್ಲಿ ಸ್ವಲ್ಪ ಜನ ಇರ್ತಾರೆ, ಆದರೆ ಭಗವಂತನ ಮನೆಯಲ್ಲಿ ಇಂಥ ಒಂದು ಈಶ್ವರೀಯ ಪರಿವಾರದ ಮಧ್ಯದಲ್ಲಿ ಆಚರಿಸ್ಕೊಳ್ತಕ್ಕಂಥದ್ದು ಈ ಅದೃಷ್ಟ ಅವರೆಲ್ಲ ಪಡೆದು ಬಂದಿದ್ದಾರೆ ಅಥವಾ ಭಾಗ್ಯವನ್ನು ತಗೊಂಡಿದ್ದಾರೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗತ್ತೆ. ಅವರಿಬ್ಬರ ಒಂದು ಹುಟ್ಟುಹಬ್ಬದ ದಿನದ ಕಾರ್ಯಕ್ರಮದ ನಿಮಿತ್ತವಾಗಿ ಇಷ್ಟೆಲ್ಲ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಅವ್ರಿಗೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ ಕೂತಿರ್ತಕ್ಕಂಥ ನನ್ನ ಎಲ್ಲ ಹಿರಿಯ ಸಹೋದರರಿಗೂ ಕೂಡ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಹಿರಿಯ ಸಹೋದರರಾಗಿರ್ಬೋದು ಅಥವಾ ಈ ಒಂದು ಅಲೌಕಿಕ ಪರಿವಾರದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸಹೋದರ ಸಹೋದರಿಯರಿಗೂ ಹಾಗೂ ನಿಮಿತ್ತಾಗಿರ್ತಕ್ಕಂಥ ಎಲ್ಲ ಶಿಕ್ಷಕಿಯರಿಗೂ ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ತಮಗೆ ಸ್ವಾಗತ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಓಂ ಶಾಂತಿ.
ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವ ಹಿರಿಯರಿಗೂ, ಸಹೋದರರಿಗೂ, ಸಹೋದರರಿಗೂ, ಸಹೋದರಿಯರಿಗೂ ವಂದಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಸರ್ವ ಆತ್ಮೀಯ ದೈವಿ ಪರಿವಾರದ ಎಲ್ಲ ಸಹೋದರ ಸಹೋದರಿಯರಿಗೆ ವಂದಿಸಿ, ಈ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಪರಿಚಯವನ್ನು ತಿಳಿಸಿ ಈಶ್ವರೀಯ ಸಂದೇಶವನ್ನು ಕೊಡಬೇಕು ಅಂತ ನಾನು ಇಚ್ಛೆ ಪಡ್ತೇನೆ.
ಪರಮಾತ್ಮನ ಅಭಯವಾಕ್ಯದಂತೆ ಯಾವ ಯಾವ ಸಮಯದಲ್ಲಿ ಅಧರ್ಮ ಇರ್ತದೋ ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮ ಸ್ಥಾಪನೆ ಮಾಡುವುದಕ್ಕಾಗಿ ಈ ಭೂಮಿಯ ಮೇಲೆ ಅವತರಿಸುತ್ತೇನೆ ಅನ್ನುವಂತಹ ಪರಮಾತ್ಮನ ಅಭಯವಾಕ್ಯದಂತೆ ಪರಮಾತ್ಮನು ಈಗ ಈ ಭೂಮಿಯ ಮೇಲೆ ಅವತರಿಸಿ 88 ವರ್ಷಗಳಾಯಿತು. 1936ನೇ ಇಸ್ವಿಯಲ್ಲಿ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ನಿರಾಕಾರನಾಗಿರುವಂತಹ ಪರಮಾತ್ಮನು ಒಬ್ಬ ವೃದ್ಧ ಮಾನವ ಶರೀರದ ಆಧಾರವನ್ನು ಪಡೆದುಕೊಂಡು ಇವರ ಮುಖಾಂತರ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಉದ್ದೇಶ ಏನು ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಈ ಜಗತ್ತಿನಲ್ಲಿ ನಾವು ಇವತ್ತು ನೋಡ್ತಾ ಇದ್ದೇವೆ, ಎಲ್ಲ ಕಡೆಗೂ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಭಯ, ಚಿಂತೆ, ರೋಗ, ಮೋಸ ಎಲ್ಲವೂ ಅತಿಯಾಗ್ಬಿಟ್ಟದೆ. ಇಂತಹ ಸಮಯದಲ್ಲಿ ನಾವು ಯಾರಿಗೆ ಕೇಳ್ತಾ ಇದ್ವಿ? ಯಾರಿಗಾದರೂ ಅಣ್ಣವರ, ಅಕ್ಕೋರ, ಅಪ್ಪರ, ಕಾಕೋರ ಅಂತ ಯಾರಿಗಾದ್ರೂ ಕೇಳಿದೀವ? ಭಗವಂತನಿಗೆ ಕೇಳಿದ್ವಿ. ಹೇ ಭಗವಂತ, ಈ ಎಲ್ಲವನ್ನು ದೂರ ಮಾಡು, ಸುಖ ಕೊಡು, ಶಾಂತಿ ಕೊಡು ಅಂತ ಭಗವಂತನಿಗೆ ಕೇಳ್ತಾ ಇದ್ದೀವಿ. ಆ ಕೂಗನ್ನು ಕೇಳಿ ಭಗವಂತನು ಈ ಧರೆಗೆ ಅವತರಿಸಿದ್ದಾರೆ. ಪರಮಾತ್ಮನು ಈ ಭೂಮಿಗೆ ಅವತರಿಸಿ ಸತ್ಯ ಜ್ಞಾನವನ್ನು ಈ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಕೊಡ್ತಾ ಇದ್ದಾರೆ. ಈ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ 137 ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. 8,500 ಸೇವಾ ಕೇಂದ್ರಗಳಿದ್ದಾವೆ. 9 ಲಕ್ಷ ಜನ ಇಲ್ಲಿ ಕಲಿಸಿಕೊಡ್ತಾ ಇರುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಜೀವನದಲ್ಲಿ ಸುಖ ಶಾಂತಿಯ ಅನುಭವವನ್ನು ಮಾಡ್ತಾ ಇದ್ದಾರೆ. ಈ ಈಶ್ವರೀಯ ವಿಶ್ವವಿದ್ಯಾಲಯದ ಅಗತ್ಯ ಏನು? ಪರಮಾತ್ಮನು ಯಾತಕ್ಕೆ ಬಂದ, ಪರಮಾತ್ಮನು ಯಾತಕ್ಕೆ ಈ ವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ ಅಂತಂದರೆ, ಇವತ್ತು ಜಗತ್ತಿನ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಈ ವಿಶ್ವದ ಪರಿವರ್ತನೆ ಆಗಬೇಕಾಗಿತ್ತು. ಯಾವ ರೀತಿ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ರಾತ್ರಿ ಮುಗಿದ ಮೇಲೆ ಮತ್ತೆ ಬೆಳಕು ಬರಲೇಬೇಕು. ಅದೇ ರೀತಿ ಈ ಭೂಮಿಯ ಮೇಲೆ ಇರುವ ಕೆಟ್ಟತನ ನಾಶವಾಗಿ ಒಳ್ಳೆಯತನ ಬರಬೇಕು. ಈ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಆಗಬೇಕು ಅಂತಂದರೆ ಪರಮಾತ್ಮನು ಈ ಭೂಮಿಯ ಮೇಲೆ ಬರಬೇಕಾಯಿತು. ಪರಮಾತ್ಮನು ಈ ವಿಶ್ವದ ಪರಿವರ್ತನೆ ಮಾಡಬೇಕು ಅಂತಂದರೆ ಮೊದಲು ಶಿಕ್ಷಣದ ಮುಖಾಂತರವೇ ಸಾಧ್ಯ ಅನ್ನೋದು. ಪರಮಾತ್ಮನು ಸರ್ವಶಕ್ತಿವಂತ ಹಾಗೂ ಸರ್ವಜ್ಞ. ಸರ್ವಜ್ಞನಾಗಿರುವಂಥ ಭಗವಂತನಿಗೆ ಈ ವಿಶ್ವಕ್ಕೆ ಪರಿವರ್ತನೆ ಮಾಡಬೇಕು ಅಂತಂದರೆ ಶಿಕ್ಷಣದ ಮುಖಾಂತರವೇ ಸಾಧ್ಯ ಅನ್ನುವಂಥದ್ದು ಪರಮಾತ್ಮನಿಗೆ ಗೊತ್ತಿತ್ತು. ಅದಕ್ಕೆ ವಿಶ್ವವಿದ್ಯಾಲಯ ಅಂದರೆ ವಿಶ್ವ ಪರಿವರ್ತನೆಗಾಗಿ ಇರುವಂತಹ ವಿದ್ಯಾಲಯ.
ಯಾವ ರೀತಿ ಆ ಶಾಲೆಗಳಲ್ಲಿ medical college, engineering college, law college, ಬೇರೆ ಬೇರೆ ಕಾಲೇಜುಗಳಿದ್ದಾವೆ. ಮೆಡಿಕಲ್ ಕಾಲೇಜಲ್ಲಿ ಓದಿದವರು ಡಾಕ್ಟ್ರು, ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದಿದವರು ಇಂಜಿನಿಯರು, ಲಾ ಕಾಲೇಜ್ನಲ್ಲಿ ಓದಿದವರು ವಕೀಲರು ಹೆಂಗಾಗ್ತಾರೋ ಹಾಗೆ ಈ ಕಾಲೇಜಲ್ಲಿ ಓದಿರುವಂಥವರು ಮಾನವನಿಂದ ದೇವಮಾನವ ಆಗುವಂಥವ್ರು. ಯಾಕಂದರೆ ವ್ಯಕ್ತಿ ಪರಿವರ್ತನೆಯಿಂದಲೇ ವಿಶ್ವದ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಅದಕ್ಕೆ ಪರಮಾತ್ಮನು ಪ್ರತಿಯೊಬ್ಬರಿಗೂ ಕೂಡ ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡುವುದಕ್ಕಾಗಿ ಈ ವಿದ್ಯಾಲಯದ ಮುಖಾಂತರ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಈ ವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ವೇಷ, ಭಾಷೆ, ದೇಶ, ಧರ್ಮ ಯಾವುದೂ ಭೇದ ಭಾವ ಇಲ್ಲದೆ ಸರ್ವರು ಒಬ್ಬ ತಂದೆಯ ಮಕ್ಕಳು ಅನ್ನುವಂತಹ ವಸುದೈವ ಕುಟುಂಬದ ಭಾವನೆಯಿಂದ ಈ ಒಂದು ವಿದ್ಯಾಲಯದಲ್ಲಿ ಸೇವೆ ಅನ್ನುವಂಥದ್ದು ನಡೀತಾ ಇದೆ. ಹಾಗೂ ಈ ವಿದ್ಯಾಲಯದಲ್ಲಿ ಯಾವುದೇ ಫೀಸ್ ಅನ್ನುವಂಥದ್ದಿಲ್ಲ. ಆ ಶಾಲೆ ಕಾಲೇಜಿಗೆ ಹೋಗಬೇಕು ಅಂತಂದರೆ ಈ KG ಕ್ಲಾಸಿಗೆ ಹಾಕಿದ್ರೇ ಎಷ್ಟೋ ಫೀಸ್ ಇರ್ತದೆ, ಎಷ್ಟೆಲ್ಲ ಶಕ್ತಿಯನ್ನು ಕೊಡಬೇಕಾಗ್ತದೆ. ಆದರೆ ಇಲ್ಲಿ ಯಾವುದೇ ಫೀಸ್ ಅನ್ನುವಂಥದ್ದು ಇಲ್ಲ. ಉಚಿತವಾಗಿ ಪರಮಾತ್ಮನು ಸರ್ವರಿಗೂ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ 21 ವಿಂಗ್ಗಳಿದಾವೆ, ವರ್ಗಗಳಿದಾವೆ. ಅಂದರೆ ಸಮಾಜದಲ್ಲಿರುವಂತಹ ಪ್ರತಿಯೊಂದು ವರ್ಗದವರಿಗೂ ಈ ಶಿಕ್ಷಣವನ್ನು ಕೊಡಬೇಕು. ಈ ಜೀವನದಲ್ಲಿ ಎಲ್ಲ ಶಿಕ್ಷಣವು ಮನುಷ್ಯನಿಗಿದ್ದಾವೆ, ಆದರೆ ಒಂದು ಶಿಕ್ಷಣದ ಕೊರತೆ ಇದೆ. ಅದು ಯಾವುದು ಅಂದರೆ ಅಧ್ಯಾತ್ಮ. ಅಧ್ಯಾತ್ಮದ ಶಿಕ್ಷಣದಿಂದಲೇ ಮನುಷ್ಯ ಆತ್ಮದ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಸಮಾಜದ ಎಲ್ಲ ವರ್ಗದವರಿಗೂ ಅಧ್ಯಾತ್ಮದ ಶಿಕ್ಷಣವನ್ನು ಕೊಟ್ಟು ಆ ಅಧ್ಯಾತ್ಮವನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಪೂರ್ಣ ಸಮಾಜ, ಸಮಗ್ರ ಸಮಾಜ ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ಅದಕ್ಕಾಗಿ ಈ medical wing, social wing, youth wing, women's wing, children's wing, ಈ ರೀತಿ 21 ವಿಂಗ್ ವರ್ಗಗಳ ಮುಖಾಂತರ ಈ ಸೇವೆ ವಿಶ್ವದಾದ್ಯಂತ ನಡೀತಾ ಇದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ 3 ದಿನದ ಶಿಬಿರ ಅಂತಿರ್ತದೆ, 7 ದಿನದ ಕೋರ್ಸ್ ಅಂತಿರ್ತದೆ, ವರ್ಕ್ಶಾಪ್ ಅಂತಿರ್ತದೆ, ಕಾನ್ಫರೆನ್ಸ್ ಇರ್ತದೆ, ಎಲ್ಲ ಬೇರೆ ಬೇರೆ ರೂಪದಲ್ಲಿ. ಸಣ್ಣ ಮಕ್ಕಳಿಗೆ ಮೌಲ್ಯ ಶಿಕ್ಷಣ ಅಂತ ಕೊಡಲಾಗ್ತದೆ, ದೊಡ್ಡ ಮಕ್ಕಳಿಗೆ ಮ್ಯಾನೇಜ್ಮೆಂಟ್ ಕೋರ್ಸ್ಗಳು ಅಂತ ಕೊಡಲಾಗ್ತದೆ. ಅಂದರೆ ಪ್ರತಿಯೊಬ್ಬರಿಗೂ ಈ ಶಿಕ್ಷಣವನ್ನು ಕೊಟ್ಟು ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡಬೇಕು ಅನ್ನುವಂಥ ಉದ್ದೇಶ ಈಶ್ವರೀಯ ವಿಶ್ವವಿದ್ಯಾಲಯದಿದೆ. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ವ್ಯಕ್ತಿ ವ್ಯಕ್ತಿಯನ್ನು ಕಂಡ್ರೆ ಭಯ ಪಡುವಂತಹ ಕಾಲಘಟ್ಟದಲ್ಲಿ ಇದ್ದೀವಿ. ಒಂದು ಘಟಸರ್ಪದ ಎದುರುಗಡೆ 1000 ಘಟಸರ್ಪ ಬಂದರೆ ಹೆದರುವುದಿಲ್ಲ, ಒಂದು ಹೆಬ್ಬುಲಿ ಎದುರುಗಡೆ 1000 ಹೆಬ್ಬುಲಿ ಬಂದರೆ ಹೆದರುವುದಿಲ್ಲ. ಆದರೆ ಇವತ್ತು ಒಬ್ಬ ಮನುಷ್ಯನ ಎದುರುಗಡೆ ಇನ್ನೊಬ್ಬ ಮನುಷ್ಯ ಬಂದರೆ ಎಂಥ ಮನುಷ್ಯ ಇದ್ದಾನೇನೋ ಅಂತ.
ಈಗ ನೋಡ್ತೀವಿ, ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಹಿರಿಯರು ಇದ್ರು ಅಂದರೆ ಯಾರೇ ಹೊರಗಡೆಯಿಂದ ಬಂದು ನೀರು ಕೊಡು ಅಂತಂದರೆ ಕೊಡೋಕೆ ಹೋಗಬೇಡ, ಬಾಗ್ಲ ತೆಗಿ ಅಂದರೆ ಬಾಗ್ಲ ತೆಗಿಬೇಡ ಅಂತ ಹೇಳ್ತೀವಿ. ಹೌದಾ ಇಲ್ಲೋ? ಪರಿಸ್ಥಿತಿ ಏನಿದೆ ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕಂದರೆ ಮನುಷ್ಯರು ಪ್ರಾಣಿಗಳು ಬಂದರೆ ಹೆದರಬೇಡ ಅಂತ ಹೇಳೋದಿಲ್ಲ. ಯಾರೇ ಮನುಷ್ಯರು ಬಂದರು ಅಂದರೆ ಬಾಗ್ಲ ತೆಗಿಬೇಡ, ಯಾರೇ ನೀರು ಕೇಳಿದರೆ ಕೊಡಬೇಡ ಅನ್ನುವಂಥ ಪರಿಸ್ಥಿತಿ. ಒಂದು ಕಾಲ ಏನಿತ್ತು ಭಾರತ ದೇಶದಲ್ಲಿ ಹೇಳಾಗ್ತದೆ. ಈ ಭಾರತ ದೇಶದಲ್ಲಿ ಒಂದೊಂದು ಭಾರತದ ಈ ಭೂಮಿಯ ಒಂದೊಂದು ಮಣ್ಣಿನ ಕಣನೂ ಸಹಿತ ಸುಗಂಧದ ಶ್ರೀಗಂಧ ಇದ್ದಂತೆ ಅಂತ. ಈ ಭಾರತದಲ್ಲಿರುವಂತಹ ಒಂದೊಂದು ಹಳ್ಳಿ ಹಳ್ಳಿನೂ ಕೂಡ ತಪಸ್ಸಿನ ಭೂಮಿಗಳು. ಭಾರತದಲ್ಲಿರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ, ಗಂಡು ಮಗು ರಾಮ ಅಂತ ಮಹಿಮೆ ಮಾಡುವಂಥ ಒಂದು ಕಾಲ ಈ ದೇಶದಲ್ಲಿತ್ತು. ಇವತ್ತೇನಿದೆ ಅಂತಂದರೆ ಯಾರಾದರೂ ಮನೆಗೆ ಬಂದರೆ ಬೇಡ, ಅವ್ರು ಬಂದರೆ ನೀರು ಕೊಡಬೇಡ್ರಿ, ಕರಿಬೇಡ್ರಿ, ಸುಮ್ಮ ಬಾಗ್ಲಾಕೊಂಡು ನಾವು ಬರುತ್ತನ ಒಳಗೆ ಕೂಡ್ರಿ ಅನ್ನುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಇವತ್ತು ಈ ಒಂದು ಅಧ್ಯಾತ್ಮದ ಜ್ಞಾನದ ಮುಖಾಂತರ ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡಿಕೊಳ್ಳುವಂತಹ ಅಗತ್ಯ ಇರೋದ್ರಿಂದ ಪರಮಾತ್ಮನು ಈ ಈಶ್ವರ್ಯ ವಿಶ್ವವಿದ್ಯಾಲಯದ ಮುಖಾಂತರ ಪ್ರತಿಯೊಬ್ಬರಿಗೂ ಈ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಶಿಕ್ಷಣವನ್ನು ಕೊಡ್ತಾರೆ. ಈಗ ಆ ಶಿಕ್ಷಣದಿಂದ ಆ ಶಿಕ್ಷಣವನ್ನು ಪಡೆದು ಪದವಿ ಪಡೆದು ನೌಕರಿ ಮಾಡಿ ದುಡ್ಡಿನ ಗಳಿಕೆ ಮಾಡ್ತೀವಿ. ಈ ಶಿಕ್ಷಣದಿಂದ ಗುಣಗಳ ಗಳಿಕೆ ಮಾಡಿಕೊಳ್ಳುವಂಥ ಶಿಕ್ಷಣ ಇವತ್ತು ಜಗತ್ತಿನಲ್ಲಿ ನೋಡ್ತೀವಿ. ಮಕ್ಕಳದ್ದು SSLC pass ಆದರು ಅಂತಂದರೆ PUC ಎಲ್ಲಿ ಹಚ್ಚಬೇಕು ಅಂತಂದರೆ ಏನು ವಿಚಾರ ಮಾಡ್ತೀರಿ ತಂದೆ ತಾಯಿ? ಯಾವ ಲೈನಲ್ಲಿ ಕಡಿಮೆ ಕಲಿಬೇಕು, ಕಡಿಮೆ ಪರಿಶ್ರಮ ಆಗಬೇಕು, ಚಲೋ ನೌಕರಿ ಸಿಗಬೇಕು, ಚಲೋ ಪಗಾರ ಸಿಗಬೇಕು, ಅಂಥ ಲೈನಿಗೆ ಹಚ್ಚಬೇಕು ಅಂತ ವಿಚಾರ ಮಾಡ್ತಾರೆ ವಿನಃ ಮಗ ಕಷ್ಟಪಡಬೇಕು, ಕಡಿಮೆ ಪಗಾರ ತಗೊಳ್ಬೇಕು, ನೀತಿವಂತನಾಗಿರಬೇಕು, ಸಮಾಜದಲ್ಲಿ ಸೇವೆ ಮಾಡುವಂಥವು ಇರಬೇಕು ಅಂತ ಯಾವ ತಂದೆ ತಾಯಿನೂ ಇವತ್ತು ವಿಚಾರ ಮಾಡೋದು ಬಹಳ ವಿರಳ. ಹೆಚ್ಚು ಗಳಿಗೆ ಮಾಡಬೇಕು ಅಂತಿದೆ. ಎಷ್ಟು ಗಳಿಗೆ ಮಾಡಿದ್ದೀವಿ, ಆ ಎಷ್ಟೆಲ್ಲ ಗಳಿಕೆ ಮಾಡಿದ್ದು ಇಟ್ಕೊಂಡು ಅದ್ರ ಜೊತೆ ಮಾತಾಡ್ತೀವ? ಆ ಗಳಿಗೆ ಮಾಡಿರೋದು ಖುಷಿ ಕೊಡ್ತದ, ಶಾಂತಿ ಕೊಡ್ತದ, ನೆಮ್ಮದಿ ಕೊಡ್ತದ? ಇಲ್ಲ. ಆ ಧನ ಸಂಪತ್ತಿನ ಗಳಿಕೆಗಿಂತಲೂ ಗುಣಗಳ ಸಂಪತ್ತಿನ ಗಳಿಕೆ ಇವತ್ತು ಬಹಳ ಅವಶ್ಯಕತೆ ಇದೆ. ಆ ಗುಣಗಳ ಸಂಪತ್ತಿನ ಗಳಿಕೆ ಮಾಡುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಕೊಡ್ತಾ ಇದೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮೊದಲನೆಯ ಪರಿಚಯ ಪರಮಾತ್ಮ, ಮೊದಲನೆಯ ಜ್ಞಾನ ಪರಮಾತ್ಮ ಕೊಡೋದು ನಾನು ಯಾರು. ಇವತ್ತು ಎಲ್ಲರೂ ಕೂತ್ಕೊಂಡಿದ್ದೀವಿ, ನೀವು ಯಾರು ಅಂತಂದರೆ ನಾನು ಶಾಂತ, ನಾನು ಶಾರದಾ, ನಾನು ಕಮಲ, ನಾನು ಬಸಪ್ಪ, ನಾನು ಮಲ್ಲಪ್ಪ, ಕಲ್ಲಪ್ಪ ಹೆಸರುಗಳನ್ನು ಹೇಳ್ತೀವಿ. ಅದು ನಾನಲ್ಲ. ಆ ಹೆಸರು ಯಾವಾಗ ಬಂತು ಅಂದರೆ ಹುಟ್ಟಿದ ಮೇಲೆ 13 ದಿವಸಕ್ಕೆ ತೊಟ್ಟಲೊಳಗೆ ಹಾಕಿದ ಮೇಲೆ ಆ ಹೆಸರು ಬಂತು. ಆ ಹೆಸರಿಡೋಕ್ಕಿಂತ ಮೊದಲು ನಾವು ಇದ್ದೀವಲ್ಲ, ಹಾಗಾದರೆ ನಾನು ಯಾರು? ನಾನು ನಾನು ನನ್ನದು ನನ್ನದು ಅಂತ ನಾವು ಹೇಳ್ತೀವಿ. ಇಡೀ ದಿನದಲ್ಲಿ ಎಷ್ಟೋ ಬಾರಿ ಆ ಶಬ್ದವನ್ನು ಉಪಯೋಗ ಮಾಡ್ತೀವಿ. ನಾನು ಅಂತಂದರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ. ಈ ಕೈ ನನ್ನದು, ಕಣ್ಣು ನನ್ನದು, ಬಾಯಿ ನನ್ನದು ಅಂತ ಹೇಳ್ತೀವಿ. ಮಾತಾಡುವವರು ಯಾರು ಅಂದರೆ ನಾನು ಅಂತ ಹೇಳ್ತೀನಿ ವಿನಃ ನನ್ನ ಬಾಯಿ ಮಾತಾಡ್ತದೆ ಅಂತ ಹೇಳೋದಿಲ್ಲ. ಕೇಳಿಸ್ಕೊಳ್ಳೋರು ಯಾರು ಅಂದರೆ ನನ್ನ ಕಿವಿ ಕೇಳಿಸ್ಕೊಳ್ತದೆ ಅಂತ ಹೇಳೋದಿಲ್ಲ. ನಾನು ಕೇಳಿಸ್ಕೊಳ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಕೊಡ್ತಾ ಇದ್ದೀನಿ, ನಾನು ತಗೊಳ್ತಾ ಇದ್ದೀನಿ, ನಾನು ಬರ್ತೇನೆ, ನಾನು ಹೋಗ್ತೇನೆ ಅಂತ ಹೇಳ್ತೀನಿ. ಅದಕ್ಕೆ ಇದೆಲ್ಲ ಮಾಡುವವರು ಯಾರು ಅಂದರೆ ಈ ದೇಹದ ಒಳಗಡೆ ಒಂದು ಚೈತನ್ಯ ಶಕ್ತಿ ಇದೆ. ಆ ಚೈತನ್ಯ ಶಕ್ತಿ ಇದೆ ಅಂತಲೇ ನಾವೆಲ್ಲರೂ ಕೂತ್ಕೊಂಡಿದ್ದೀವಿ, ಮಾತಾಡ್ತೀವಿ, ವಿಚಾರ ಮಾಡ್ತೀವಿ, ಪ್ರತಿಯೊಂದು ಕರ್ಮವನ್ನು ಮಾಡ್ತೀವಿ. ಆ ಚೈತನ್ಯ ಶಕ್ತಿ ಈ ದೇಹದ ಒಳಗಡೆ ಇಲ್ಲ ಅಂತಂದರೆ ಈ ದೇಹ ಸಂಪೂರ್ಣ ನಿಷ್ಕ್ರಿಯ ಆಗ್ತದೆ. ಅದಕ್ಕೆ ಮುಟ್ಟಿದರೆ ಸ್ನಾನ ಮಾಡ್ತೀವಿ. ಈಗ ನಾನು ಮಾತಾಡ್ತಾ ಇದ್ದೀನಿ, ಅಕ್ಕೋರು ಮಾತಾಡ್ತಾರೆ ಅಂತ ಕೇಳ್ತಾ ಇದ್ದೀರಿ. ಈಗ ಆತ್ಮ ಈ ದೇಹದಿಂದ ಹೊರಟು ಹೋಯಿತು ಅಂದರೆ ಈ ದೇಹ ಇಲ್ಲಿ ಬಿದ್ದು ಬಿಡ್ತದೆ. ಬಿದ್ದಾಗ ಅಕ್ಕೋರು ಬಿದ್ದಾರೆ ಅನ್ನೋದಿಲ್ಲ. ಹೋದ್ರೆ ಅಕ್ಕೋರು ಆ ಶವ ಬಿದ್ದದೆ, ಮುಟ್ಟಬೇಡ್ರಿ ಮುಟ್ಟಬೇಡ್ರಿ ಅಂತಾರೆ. ಬರೀ ಮುಟ್ಟಿಲ್ಲ ಅಂತಂದ್ರೆ ಬರೀ ಸಂಸ್ಕಾರ ಮಾಡೋದಕ್ಕೆ ದೂರ ಹೋಗಿ ಬಂದ್ರೂ ಒಬ್ರಿಗೊಬ್ರು ಮುಟ್ಟೋದಿಲ್ಲ, ಸ್ನಾನ ಮಾಡ್ತಾರೆ. ಅಂದರೆ ಬೆಲೆ ಯಾವುದಕ್ಕಿದೆ? ಈ ದೇಹಕ್ಕೆ ಬೆಲೆ ಇಲ್ಲ, ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಗೆ ಬೆಲೆ ಇದೆ. ಅದಕ್ಕೆ ನಾನು ಯಾರು ಅಂತಂದರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ನಾವಿದ್ದೀವಿ. ಆ ಆತ್ಮಕ್ಕೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಯಾವುದೂ ಭೇದ ಭಾವ ಇಲ್ಲ. ಜ್ಯೋತಿಗೆ ಜಾತಿಯಲ್ಲಿ ಅಂತ. ಅದಕ್ಕೆ ಆ ಚೈತನ್ಯ ಶಕ್ತಿ ಆತ್ಮ ನಾವು ಜ್ಯೋತಿ ಸ್ವರೂಪದಲ್ಲಿ ಈ ಹಣೆ ಮಧ್ಯದಲ್ಲಿದ್ದೀವಿ. ಆ ಕಾರಣದಿಂದ ಹಣೆಗೆ ಕುಂಕುಮ ಹಚ್ಚುವಂಥ ಪದ್ಧತಿ ಆದಿ ಕಾಲದಿಂದಲೂ ಬಂದಿದೆ. ಅದೃಷ್ಟ, ಭಾಗ್ಯ, ಹಣೆ ಬರಹ ಅಂತ ಹಣೆಗೆ ಕೈ ಹಚ್ಚಿ ತಲೆಬಾಗಿ ನಮಸ್ಕಾರ ಮಾಡ್ತೀವಿ. ಯಾಕಂದರೆ ನಾನು ಆತ್ಮ ಇಲ್ಲಿದ್ದೇನೆ. ಆತ್ಮ ಅಜರ ಅಮರ ಅವಿನಾಶಿ, ಈ ದೇಹ ವಿನಾಶಿ. ನಾವು ಆತ್ಮಗಳು ಈ ದೇಹ ಅನ್ನುವಂಥ ಡ್ರೆಸ್ಸನ್ನು ಹಾಕ್ಕೊಂಡು ಈ ಭೂಮಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ಎಲ್ಲರದು ಪಾತ್ರ ಭಿನ್ನ ಭಿನ್ನ. ನಮ್ಮೆಲ್ಲರ ಹೆಬ್ಬೆರಳಿನ ಗುರುತು ಒಂದೇ ಇದೆ ಏನ್ರಿ? ಜಗತ್ತಿನಲ್ಲಿ ಎಷ್ಟು ಜನ ಇದ್ದೀವಿ, ಎಲ್ಲರದು ಹೆಬ್ಬೆರಳಿನ ಗುರುತು ಬೇರೆ ಬೇರೆ ಇದೆ. ಯಾಕಂದರೆ ಇದು ಸೃಷ್ಟಿಯ ಅದ್ಭುತ. ನಮ್ಮೆಲ್ಲರದು ಪಾತ್ರ ಬೇರೆ ಬೇರೆ ಇದೆ, ನಮ್ಮೆಲ್ಲರದು ಭಾಗ್ಯ ಬೇರೆ ಬೇರೆ ಇದೆ. ನಾವೆಲ್ಲರೂ ಈ ಸೃಷ್ಟಿಯ ಮೇಲೆ ಈ ದೇಹ ಅನ್ನುವಂಥ ಬಟ್ಟೆಯನ್ನು ಧರಿಸಿ ಪಾತ್ರ ಮಾಡೋದಕ್ಕಾಗಿ ಬಂದೀವಿ. ನಮ್ಮ ಪಾತ್ರ ಮುಗೀತು ಅಂತಂದರೆ ಈ ದೇಹವನ್ನು ಕಳೀತೀವಿ, ಮತ್ತೆ ಮನೆಗೆ ಹೋಗ್ತೀವಿ, ಮತ್ತೊಂದು ದೇಹವನ್ನು ಧರಿಸಿ ಬರ್ತೀವಿ. ಯಾವ ರೀತಿ ಬಟ್ಟೆ ಹರಿತು ಅಂದರೆ ಹಳಿ ಅಂಗಿ ಕಳಿತೀವಿ, ಹೊಸ ಅಂಗಿ ಹಾಕೊಳ್ತೀವಿ. ಹಾಗೆ ಆತ್ಮನೂ ಕೂಡ ಈ ಹಳೆಯ ದೇಹವನ್ನು ಬಿಡ್ತದೆ, ಮತ್ತೆ ಹೊಸ ದೇಹವನ್ನು ತಗೊಳ್ತೀವಿ. ಹಳೆ ದೇಹ ಬಿಟ್ಟಾಗ ಸಾವು ಅಂತ ಹೇಳ್ತೀವಿ, ಹೊಸ ದೇಹವನ್ನು ಪಡೆದಾಗ ಹುಟ್ಟು ಅಂತ ಹೇಳ್ತೀವಿ. ಪುನರಪಿ ಮರಣಂ ಪುನರಪಿ ಜನನಂ. ಅದಕ್ಕೆ ನಾವು ಪ್ರತಿಯೊಬ್ಬರು ಈ ಭೂಮಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ಪಾತ್ರ ಮುಗಿದ ಮೇಲೆ ಮತ್ತೆ ಮನೆಗೆ ಹೋಗ್ತೀವಿ, ಮತ್ತೆ ಬರ್ತೀವಿ. ಆದರೆ ನಮ್ಮ ಪಾತ್ರ ಹೇಗಿರಬೇಕು ಅಂತಂದರೆ ಭಗವಂತ ಮೆಚ್ಚುವಂಥ ಪಾತ್ರ ಇರಬೇಕು. ನಾವು ಬಂದೀವಿ, ಒಂದಿನ ಹೋಗ್ತೀವಿ. ಅದಕ್ಕೆ ಸುತ್ತುತ್ತಿರುವಂತಹ ಜಗದಲ್ಲಿ ಸತ್ತು ಹೋಗುವೆವು ನಾವೆಲ್ಲ, ಇದ್ದಷ್ಟು ದಿನ ಗಳಿಸಬೇಕು ಸಾವಿಲ್ಲದ ಸ್ನೇಹವನ್ನು ಅಂತ ಅನುಭವಿಗಳು ಹೇಳಿದರು. ಅದಕ್ಕೆ ನಮ್ಮ ಪಾತ್ರ ಹೇಗಿರಬೇಕು ಅಂತಂದರೆ ಎಲ್ಲರ ಜೊತೆಗೆ ಸ್ನೇಹಿಗಳಾಗಿರಬೇಕು, ಎಲ್ಲರೂ ಮೆಚ್ಚುವಂಥ ಪಾತ್ರ ನನ್ನದಿರಬೇಕು. ಭಗವಂತ ಮೆಚ್ಚಬೇಕು, ಎಲ್ಲರೂ ಮೆಚ್ಚಬೇಕು, ನನಗೂ ತೃಪ್ತ ಆಗಬೇಕು. ಆಗ ನನ್ನ ಜೀವನ ಸಾರ್ಥಕ ಆಗ್ತದೆ. ಅವನು ಸೂತ್ರಧಾರ, ನಾವು ಪಾತ್ರಧಾರಿ. ಅದಕ್ಕೆ ಅವನು ಯಾವ ರೀತಿ ನಡೆಸ್ತಾನೋ ಅದೇ ರೀತಿ ನಾವು ನಡೆಯುವಂಥವ್ರು. ಅದಕ್ಕೆ ನಮಗೆ ಸದಾ ನಿಶ್ಚಯ ಇರಬೇಕು, ಪರಮಾತ್ಮನು ಇಚ್ಛೆ ಪಡುವಂತಹ, ಪರಮಾತ್ಮನು ಮೆಚ್ಚುವಂತಹ ಪಾತ್ರ ನನ್ನದು ಇರಬೇಕು. ಎಲ್ಲ ಆಡಿಯನ್ಸು ಮೆಚ್ಚಬೇಕು. ನಮ್ಮ ಆಡಿಯನ್ಸ್ ಯಾರು ಅಂತಂದರೆ ಪರಿವಾರದವರು, ಸಮಾಜದವರು, ನಮ್ಮ ಕರ್ಮಕ್ಷೇತ್ರದಲ್ಲಿರುವಂತಹ ಎಲ್ಲರೂ ನೆರೆಹೊರೆಯವರು, ಎಲ್ಲರೂ ನಮ್ಮನ್ನು ಮೆಚ್ಚುವಂತಹ ಪಾತ್ರ ನಮ್ಮದಿತ್ತು ಅಂತಂದರೆ ಅದೇ ನಮ್ಮದು ಸಾರ್ಥಕ ಜೀವನ ಆಗ್ತದೆ. ಆಗ ಏನನ್ನಿಸ್ತದೆ, ನನ್ನ ಪಾತ್ರ ಚೆನ್ನಾಗಿದೆ ಅಂತ ತೃಪ್ತಿ ಆಗ್ತದೆ. ಇದೇ ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವಂಥದ್ದು. ಅದಕ್ಕೆ ನಮ್ಮ ಪಾತ್ರ ಎಲ್ಲರೂ ಮೆಚ್ಚುವಂತೆ, ಪರಮಾತ್ಮನು ಮೆಚ್ಚುವಂತೆ, ತೃಪ್ತಿ ಆಗುವಂತೆ ಇರಬೇಕು. ಹಾಗೂ ಈ ಭೂಮಿ ಮೇಲೆ ಬಂದೀವಿ, ಪಾತ್ರ ಮುಗಿಸಿ ಮತ್ತೆ ವಾಪಸ್ ಮನೆಗೆ ಹೋಗ್ತೀವಿ. ನಾವು ಹೋಗ್ಬೇಕಾದ್ರೆ ಏನು ತೊಗೊಂಡು ಹೋಗ್ತೀವಿ ಅಂತ, ಏನು ತೊಗೊಂಡು ಹೋಗ್ತೀವಿ ಅಂತಂದರೆ ಎಲ್ಲರೂ ಏನಂತಾರೆ, ಖಾಲಿ ಕೈಯಿಂದ ಬಂದೀವಿ, ಖಾಲಿ ಕೈಯಿಂದ ಹೋಗ್ತೀವಿ ಅಂತ. ಇಲ್ಲ, ಎಷ್ಟೋ ಜನ ಅನುಭವಿಗಳು ಏನು ಹೇಳ್ತಾರೆ, ಅವ್ರು ಬೇಡಿ ಬಂದಾರೆ ಈ ದೇವ್ರ ಕಡೆ ಅಂತಾರೆ. ಅದಕ್ಕೆ ತೊಗೊಂಡು ಹೋಗ್ತೀವಿ. ಏನು ತೊಗೊಂಡು ಹೋಗ್ತೀವಿ ಅಂತಂದರೆ ಪರಮಾತ್ಮನ ನೆನಪಿನಿಂದ ಪುಣ್ಯದ ಗಳಿಕೆಯನ್ನು ತಗೊಂಡು ನಾವು ಹೋಗಬೇಕಾಗಿದೆ, ಪುಣ್ಯದ ಗಳಿಕೆ ಮಾಡ್ಕೊಳ್ಬೇಕಾಗಿದೆ. ಪುಣ್ಯದ ಗಳಿಕೆ ಹೇಗಾಗ್ತದೆ ಅಂದರೆ ಪರಮಾತ್ಮನ ನೆನಪಿನಿಂದ. ಪರಮಾತ್ಮ ಯಾರು ಅಂತಂದರೆ ನಾವೆಲ್ಲ ಆತ್ಮಗಳ ಏಕೈಕ ತಂದೆ ಪರಮಪಿತ ಪರಮಾತ್ಮ ಒಬ್ಬಾತನೇ. ಆ ಪರಮಾತ್ಮನನ್ನು ಹಿಂದೂಗಳು ಜ್ಯೋತಿರ್ಲಿಂಗಂ ಶಿವ ಅಂತ ಕರೆದ್ರು, ಕ್ರಿಶ್ಚಿಯನ್ರು God is one, God is light ಅಂತ ಕರೆದ್ರು. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಸಬ್ ಕಾ ಮಾಲೀಕ್ ಏಕ್ ಹೈ ಅಲ್ಲಾ ನೂರ್ ಹೈ ಅಂತ ಹೇಳಿದರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ಅಂತ ಹೇಳಿದರು. ಎಲ್ಲ ಧರ್ಮದವರು ಹೇಳಿರುವಂತಹ ಭಾಷೆಗಳು ಬೇರೆ ಬೇರೆ ಆದರೂ ಕೂಡ ಭಾವನೆ ಏನಿದೆ ರೀ, ಒಂದೇ. ನೂರಂದರೂ ಒಬ್ಬನೇ, ಜ್ಯೋತಿ ಅಂದರೂ ಒಬ್ಬನೇ, ಲೈಟ್ ಅಂದರೂ ಒಬ್ಬನೇ. ಯಾವ ರೀತಿ ಅಕ್ಕಿಗೆ ಏನು ಹೇಳ್ತೀವಿ, ಕನ್ನಡದಲ್ಲಿ ಅಕ್ಕಿ ಅಂತ ಹೇಳಿದೀವಿ, ಹಿಂದಿಯಲ್ಲಿ ಚಾವಲ್ ಅಂದೀವಿ, ಇಂಗ್ಲೀಷ್ ಒಳಗೆ ರೈಸ್ ಅಂದೀವಿ. ವಸ್ತು ಒಂದೇ, ಕರೆಯುವಂತಹ ಭಾಷೆಗಳು ಬೇರೆ ಬೇರೆ. ಹಾಗೆ ನಾವೆಲ್ಲರಿಗೂ ಪರಮಾತ್ಮನು ಒಬ್ಬಾತನೇ, ಜಗತ್ತು ಒಂದೇ, ಆ ಜಗತ್ತಿಗೆ ಮಾಲೀಕನು ಪರಮಾತ್ಮ ಒಬ್ಬಾತನೇ. ಆ ಪರಮಾತ್ಮನ ಮಕ್ಕಳು ನಾವಿದ್ದೀವಿ. ಪರಮಾತ್ಮನು ಗುಣಗಳ ಸಾಗರ, ಶಕ್ತಿಗಳ ಸಾಗರ. ಅದಕ್ಕೆ ಪರಮಾತ್ಮನಿಗೆ ಶಾಂತಿ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು ಅಂತ ಮಹಿಮೆ ಮಾಡಿದ್ದೀವಿ. ಏನೇ ಬೇಕು ಅಂತಂದರೆ ಯಾರನ್ನು ಕೇಳಿದ್ದೀವಿ ಅಂದರೆ ಭಗವಂತನನ್ನೇ ಕೇಳಿದ್ದೀವಿ. ಯಾಕಂದರೆ ಪರಮಾತ್ಮ ಎಲ್ಲರಿಗೂ ಎಲ್ಲವನ್ನು ಕೊಡುವಂತಹ ದಾತ ಇರೋದ್ರಿಂದ ಪರಮಾತ್ಮನನ್ನೇ ಕೇಳಿದ್ದೀವಿ. ಅದಕ್ಕೆ ಆ ಒಬ್ಬ ಪರಮಾತ್ಮನನ್ನು ನಾವು ನೆನಪು ಮಾಡಬೇಕಾಗಿದೆ. ಎಷ್ಟೆಷ್ಟು ನಾವು ಪರಮಾತ್ಮನನ್ನು ನೆನಪು ಮಾಡ್ತೀವಿ ಅಷ್ಟು ಪುಣ್ಯದ ಗಳಿಕೆ ಮಾಡ್ಕೊಳ್ತೀವಿ. ಪರಮಾತ್ಮ ನಮಗೆ 24 ಗಂಟೆ ಒಂದು ದಿನದಲ್ಲಿ ಕೊಟ್ಟಾನೆ. 23 ಗಂಟೆ ನೀವು ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ರಿ, ಆ 24 ಗಂಟೆಯಲ್ಲಿ 1 ಗಂಟೆ ಭಗವಂತನ ನೆನಪಿಗಾಗಿ ಮೀಸಲಾಗಿಡಿರಿ. ಪರಮಾತ್ಮನ ನೆನಪಿಗಾಗಿ ಅರ್ಥಾತ್ ಸ್ವ ಕಲ್ಯಾಣಕ್ಕಾಗಿ, ಸ್ವ ಉನ್ನತಿಗಾಗಿ, ಅವಿನಾಶಿ ಆಗಿರೋದನ್ನು ಗಳಿಕೆ ಮಾಡೋದಕ್ಕಾಗಿ. 24 ಗಂಟೆ ಎಲ್ಲ ಬಿಟ್ಟು ಹೋಗೋದನ್ನೇ ಗಳಿಕೆ ಮಾಡೀವಿ. ಆ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ನಮ್ಮ ಜೊತೆಗೆ ತಗೊಂಡು ಹೋಗುವಂತಹ ಗಳಿಕೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಸಮಯವನ್ನು ಕೊಡಿರಿ. ಅದಕ್ಕೆ ಪರಮಾತ್ಮ ತಿಳಿಸೋದು ಏನು ಅಂತಂದರೆ, ನಮ್ಮೆಲ್ಲರಿಗೂ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮ ತಂದೆಯಾಗಿರುವಂತಹ ನಾನು ಪರಮಾತ್ಮನನ್ನು ನೆನಪು ಮಾಡಿರಿ, ನಿಮ್ಮೆಲ್ಲ ಪಾಪಕರ್ಮಗಳಿಗೆ ಮುಕ್ತಿಯನ್ನು ಕೊಡ್ತೇನೆ ಅಂತ ಪರಮಾತ್ಮ ಹೇಳಿದ್ದಾರೆ. ಅದಕ್ಕೆ ನಾವು ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ಸಮಯವನ್ನು ಕೊಡಬೇಕಾಗಿದೆ. ಇವತ್ತಿನ ದಿನ ಈಗ ಬರ್ತಡೇ ಮಾಡ್ಕೊಂಡ್ಮೇಲೆ ದಾನ ಕೊಡ್ತಾರೆ. ಯಾರು ವಿದ್ಯಾ ಅನ್ನದಾನ, ಬಟ್ಟೆ ದಾನ, ವಸ್ತ್ರದಾನ, ಅನೇಕ ರೂಪದ ದಾನಗಳನ್ನು ಮಾಡ್ತಾರೆ. ಆದರೆ ದ್ರಾಕ್ಷಾಯಣಿ ಅಕ್ಕವ್ರಿಗೆ ವಿಶೇಷವಾಗಿರುವಂಥ ವಿಚಾರ ಏನಿತ್ತು ಅಂದರೆ ಜ್ಞಾನದಾನ ಮಾಡಬೇಕು ಅಂತ. ಅದಕ್ಕೆ ಪರಮಾತ್ಮನು ಕೊಟ್ಟಿರುವಂತಹ ಅಧ್ಯಾತ್ಮದ ಜ್ಞಾನ ಇದು ಅವಿನಾಶಿಯಾಗಿರುವಂತಹ ಜ್ಞಾನ, ಎಂದೂ ನಾಶ ಆಗುವಂಥದ್ದಲ್ಲ. ಅದಕ್ಕೆ ಈ ದಾನವನ್ನು ಕೊಡಬೇಕು ಅನ್ನುವಂತಹ ಅವರ ಇಚ್ಛೆ ಇತ್ತು. ಎಲ್ಲರಿಗೂ ಪರಮಾತ್ಮನ ಸಂದೇಶ ಕೊಡಬೇಕು ಅನ್ನುವಂಥ ಇಚ್ಛೆ ಇತ್ತು. ಪರಮಾತ್ಮನ ಆದೇಶನೂ ಕೂಡ ಏನಿದೆ ಅಂತಂದರೆ, ಒಂದು ದಿನ ಯಾರು ನನಗೆ ಗೊತ್ತೇ ಇರಲಿಲ್ಲ ಅಂತ ಅನ್ನಬಾರ್ದು, ಪರಮಾತ್ಮನ ಪರಿಚಯ ನನಗೆ ಸಿಗಲೇ ಇಲ್ಲ ಅಂತ ಯಾರು ನಮಗೆ ಅಪವಾದ ಕೊಡಬಾರ್ದು. ಪರಮಾತ್ಮನ ಆದೇಶ ಏನಿದೆ ಅಂತಂದರೆ, ಅಜ್ಜವರಲ್ಲಿ ಜಾಗ ಅದ ನೋಡ್ರಿ, ಕೂಡ್ರಿ. ಅದಕ್ಕೆ ಪರಮಾತ್ಮನ ಆದೇಶ ಏನಿದೆ ಅಂತಂದರೆ, ಒಂದು ದಿನನೂ ಯಾರೂ ನನಗೆ ಗೊತ್ತಿಲ್ಲ ಅಂತ ಅನ್ನಬಾರ್ದು. ಅದಕ್ಕೆ ಮನೆ ಮನೆ, ಹಳ್ಳಿ ಹಳ್ಳಿ, ಸಂತಿ ಸಂತಿ, ಶಾಲೆ ಶಾಲೆ, ಆಫೀಸ್ ಆಫೀಸ್, ಜಾತ್ರೆ ಎಲ್ಲ ಕಡೆಗೂ ಹೋಗಿ ಪರಮಾತ್ಮನ ಸಂದೇಶವನ್ನು ಕೊಡುವಂಥ ಕಾರ್ಯವನ್ನು ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಮಾಡ್ತಾ ಇದ್ದೀವಿ. ಅದಕ್ಕೆ ದ್ರಾಕ್ಷಾಯಣಿ ಅಕ್ಕವ್ರ ಊರು ಮಮದಾಪುರ. ಆ ಮಮದಾಪುರದಿಂದ ಎಲ್ಲ ಜನರಿಗೂ ಸಾಧ್ಯ ಆದಷ್ಟು ಜನರಿಗೆ ಈ ಸಂದೇಶವನ್ನು ಕೊಟ್ಟ ಆ ಮುಖ್ಯವಾಗಿರುವಂಥ ಈ ಸ್ಟೇಜ್ ಮೇಲೆ ಏನು ಕೂತ್ಕೊಂಡಿದ್ದಾರೆ ಎಲ್ಲ ಹಿರಿಯರು, ಹಿರಿಯರು ಈ ವಿಚಾರವನ್ನು ತಿಳ್ಕೊಂಡ್ರು ಅಂತಂದರೆ ಅವ್ರು ಹೋಗಿ ಅವ್ರ ಊರಲ್ಲಿರುವಂಥವ್ರಿಗೂ ನಾವು ವಿಚಾರವನ್ನು ತಿಳಿಸೋದಕ್ಕೆ ಸಾಧ್ಯ ಆಗ್ತದೆ. ಹಾಗೂ ಆ ಊರಲ್ಲಿನೂ ಕೂಡ ಪರಮಾತ್ಮನನ್ನು ನೆನಪು ಮಾಡುವಂತಹ ಒಂದು ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ವಿಚಾರ ಮಾಡ್ಕೊಂಡಿವಿ. ಆ ನಿಮಿತ್ತವಾಗಿ ತಾವೆಲ್ಲರೂ ಈ ಈಶ್ವರ್ಯ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೀರಿ. ಪರಮಾತ್ಮನ ಆದೇಶ ಇದೆ, ಅದಕ್ಕೆ ನಾವು ಭಗವಂತನ ನಿಮಿತ್ತ ಮಕ್ಕಳಾಗಿ ತಮಗೆ ಕೇಳ್ಕೊಳ್ತಾ ಇದ್ದೀವಿ ಹಾಗೂ ಹೃದಯಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ತಾವೂ ಕೂಡ ಪರಮಾತ್ಮನನ್ನು ನೆನಪು ಮಾಡಿ ಪುಣ್ಯದ ಗಳಿಕೆಯನ್ನು ಮಾಡಿಕೊಳ್ಳಿರಿ. ಅದಕ್ಕೆ ಶರಣರು ಹೇಳಿದರು, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ನಿಮ್ಮನ್ನು ನೆನೆಯದ ಕುನ್ನಿಗಳೇ. ಎಲ್ಲ ಕೊಟ್ಟವನನ್ನು ಒಂದು ಅರ್ಧ ಗಂಟೆ ನಾವು ನೆನಪು ಮಾಡಲಿಲ್ಲ ಅಂತಂದರೆ ನಾವು ಕೃತಜ್ಞರಾಗ್ತೀವಿ. 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಭಗವಂತನ ನೆನಪಿಗಾಗಿ ಮೀಸಲಿಡಿರಿ ಹಾಗೂ ಪರಮಾತ್ಮನ ನೆನಪಿನಿಂದ ಪುಣ್ಯದ ಗಳಿಕೆಯನ್ನು ಮಾಡಿಕೊಳ್ರಿ. ಪರಮಾತ್ಮನ ನೆನಪಿನಿಂದ ಗುಣಗಳ ಶಕ್ತಿಗಳ ಗಳಿಕೆಯನ್ನು ಮಾಡಿಕೊಳ್ರಿ. ನಮಗೇನೇ ಶಕ್ತಿ ಬೇಕು ಅಂತಂದರೆ ಯಾರನ್ನು ಕೇಳ್ತೀವ್ರಿ? ಭಗವಂತನನ್ನೇ ಕೇಳ್ತೀವಲ್ಲ. ಅದಕ್ಕೆ ಪರಮಾತ್ಮನನ್ನು ಕೇಳಿದಾಗ ಪರಮಾತ್ಮನಿಂದ ಆ ಶಕ್ತಿಯನ್ನು ನಾವು ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂತಂದರೆ ಚಾರ್ಜ್ ಮಾಡೋದಕ್ಕೆ ಪ್ಲಗ್ ಹಾಕ್ತೀವಿ, ಬಟನ್ ಆನ್ ಮಾಡ್ತೀವಿ, ಚಾರ್ಜ್ ಆಗ್ತದೆ. 1 ಗಂಟೆ ಚಾರ್ಜ್ ಮಾಡಿದರೆ ಇಡೀ ದಿನ ಕೆಲಸ ಆಗ್ತದೆ. ಹಾಗೆ ನಾವು ಕೂಡ ನಮ್ಮ ಮನಸ್ಸು ಬುದ್ಧಿಯನ್ನು ಚಾರ್ಜ್ ಮಾಡಿಕೊಂಡು ಆಂತರಿಕವಾಗಿರುವಂಥ ಆತ್ಮದ ಬಲವನ್ನು ಪಡೆದುಕೊಳ್ಬೇಕು ಅಂತಂದರೆ ನಮ್ಮ ಮನಸ್ಸು ಬುದ್ಧಿ ಭಗವಂತನ ಜೊತೆಗೆ ಜೋಡಿಸುವಂತಹ ವಿಧಿಯನ್ನು ತಿಳ್ಕೊಳ್ಬೇಕು. ಆ ವಿಧಿಯನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಇಲ್ಲಿ 7 ದಿನದ ಪಠ್ಯಕ್ರಮ ಇರ್ತದೆ. ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ 3 ಅದ್ಭುತ ಕರ್ತವ್ಯಗಳು, ಸ್ಥಾಪನೆ, ಪಾಲನೆ, ವಿನಾಶ ಹಾಗೂ ಕಾಲಚಕ್ರದ ರಹಸ್ಯ, ಸತ್ಯ, ತ್ರೇತ, ದ್ವಾಪರ, ಕಲಿಯುಗದಲ್ಲಿ ಹೇಗೆ ನಾವು ತಿರುಗ್ತಾ ಬಂದಿದ್ದೀವಿ ಹಾಗೂ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿ ಮಾಡುವಂತಹ 3 ಕರ್ತವ್ಯಗಳು, ಸ್ಥಾಪನೆ, ಪಾಲನೆ, ವಿನಾಶ. ಮಾನವ ವಂಶವೃಕ್ಷ ಹೇಗೆ ಬೆಳೀತದೆ, ಹೇಗೆ ಒಂದು ಧರ್ಮ ಈ ಭೂಮಿಯ ಮೇಲೆ ಇತ್ತು, ಈಗ ಅನೇಕ ಧರ್ಮಗಳಾಗಿವೆ, ಅನೇಕ ಧರ್ಮ ಸಮಾಪ್ತಿಯಾಗಿ ಪುನಃ ಒಂದು ಧರ್ಮದ ಸ್ಥಾಪನೆ ಈ ಭೂಮಿಯ ಮೇಲೆ ಆಗಲಿದೆ. ಹಾಗೂ ಮನುಷ್ಯನಿಗೆ ಜನ್ಮಗಳು ಎಷ್ಟು, ಎಂತಹ ಕರ್ಮ ಮಾಡಿದರೆ ನಾವು ಏನು ಫಲವನ್ನು ತಗೊಳ್ತೇವೆ ಅನ್ನುವಂತಹ ವಿಚಾರಗಳನ್ನು 7 ದಿನದಲ್ಲಿ ಪ್ರತಿ ದಿನಕ್ಕೆ 1 ಗಂಟೆಯಂತೆ ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸಿಕೊಡುವಂಥ ಸೇವೆಯನ್ನು ಮಾಡಲಾಗ್ತದೆ. ಆಮೇಲೆ ಪ್ರತಿದಿನವೂ ಪರಮಾತ್ಮನ ಮಹಾವಾಕ್ಯವನ್ನು ಇಲ್ಲಿ ಕೇಳಲಾಗ್ತದೆ. ಒಂದು ದಿನನೂ ಯಾರು ಸತ್ರು ಸೂಟಿ ಇಲ್ಲ, ಯಾರು ಹುಟ್ಟಿದ್ರೂ ಸೂಟಿ ಇಲ್ಲ, ನಿರಂತರ ನಡೀತಾ ಇರುವಂತಹ ಅವಿನಾಶಿ ರುದ್ರ ಜ್ಞಾನ ಯಜ್ಞ ಅಂತ ಇದಕ್ಕೆ ಕರೀಲಾಗ್ತದೆ. ಈ ಅವಿನಾಶಿಯಾಗಿರುವಂತಹ ಜ್ಞಾನ ನಿರಂತರ ನಡೀತಾ ಇರುವಂಥದ್ದು. ಅದಕ್ಕೆ ಸದಾ ನಮಗೆ ಇದೇ ನಶೆ ಖುಷಿ ಇರಬೇಕು. ನಮ್ಮನ್ನು ಕೊಡುವಂತಹ ಜ್ಞಾನವನ್ನು ಪಡೆದುಕೊಳ್ಳುವಂತಹ ಭಾಗ್ಯ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದಕ್ಕೆ ಭಾಗ್ಯವನ್ನು ಕೊಡೋದಕ್ಕಾಗಿ ಭಗವಂತ ನಮ್ಮ ಬಾಗಿಲಿಗೆ ಬಂದಿದ್ದಾನೆ ಅಂತಂದರೆ ನಾವು ತಗೊಳ್ಳುವಂಥದ್ದು ಅವಶ್ಯಕತೆ ಇದೆ. ಅದಕ್ಕೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಆದ್ದರಿಂದ ನಾವು ಈಗ ತಗೊಳ್ಬೇಕು, ಪರಮಾತ್ಮ ಕೊಡುವಂಥ ಜ್ಞಾನವನ್ನು ತಗೊಳ್ಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು ನನ್ನ ವಿಚಾರಗಳಿಗೆ ಕೊಡ್ತೀನಿ.